ನಮಸ್ಕಾರ, ನಾನಿವತ್ತು ದಾವಣಗೆರೆಯಲ್ಲಿ ಇರ್ತಕ್ಕಂಥ ಬಾಪೂಜಿ ಒಪಿಡಿ ಆಟೋ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ಇವತ್ತು ವಿಶೇಷವಾಗಿ ಏನು ಕನ್ನಡ ರಾಜ್ಯೋತ್ಸವವನ್ನ ಸೆಲೆಬ್ರೇಷನ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಸಾಕಷ್ಟು ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಹುಲಿಮನೆ ಗಣೇಶ್ ಆಗಿರ್ಬೋದು, ಸವಿತಾ ಮೇಡಮ್ ಆಗಿರ್ಬೋದು, ಹಾಗೆ ಆ, ಪ್ರಸನ್ನ ಕುಮಾರ್ ಅವರು ಕೂಡ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಟ್ನಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಅದರಲ್ಲೂ ಸಾಕಷ್ಟು ಮಹಿಳೆಯರಿಗೆ ಒಂದಷ್ಟು ಪ್ರಸಾದ ವ್ಯವಸ್ಥೆಯನ್ನ ಮಾಡಿ, ಒಂದಷ್ಟು ಬಂದಂತ ಹಾಸ್ಪಿಟಲ್ ಅಲ್ಲಿ ಬಂದಂತ ಆ, ರೋಗಿಗಳಿಗೆ ಒಂದಷ್ಟು ಆ, ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದಾರೆ ಅಂತ ಹೇಳ್ಬೋದು. ಬನ್ನಿ, ಯಾವ ರೀತಿ ಒಂದು ಈ ಒಂದು ಉದ್ಘಾಟನೆಯನ್ನ ಮಾಡ್ತಾರೆ ನೋಡ್ಕೊಂಬರೋಣ.
ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಇಲ್ಲಿ ಆಟೋ ಸಂಘದ ಮಾಲೀಕರು ಹಾಗೂ ಡ್ರೈವರ್ಗಳು ಅತಿ ಒಂದು ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಏರ್ಪಡಿಸಿದ್ರು. ಹಾಗಾಗಿ ನಮಗೆ ಇಲ್ಲಿಗೆ ಆಹ್ವಾನಿಸಿದ್ದಾರೆ. ಹಾಗಾಗಿ ಇಲ್ಲಿ ಬಂದು ಒಂದು ಉದ್ಘಾಟನೆ ಮಾಡಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ಧನ್ಯವಾದಗಳು.
ಸವಿತಾ ಮನೆ ಗಣೇಶ್ ಅಂತ, thirty five ward corporator, so chairman ಆಗಿದ್ದೆ ನಾನು. ಇಲ್ಲಿ ನನಗೆ ಕಾರ್ಪೊರೇಷನ್ ನಾನು ಚೇರ್ಮನ್ ಆಗಿದ್ದಾಗ ಅವರೊಂದ್ಸರಿ ಬಂದು ನನಗೆ ಲೆಟರ್ ಕೊಟ್ಟಿದ್ರು, ಇಲ್ಲಿ ಆಟೋ ಸ್ಟ್ಯಾಂಡ್ ಅವಶ್ಯಕತೆ ಇದೆ, ನನಗೆ ಮಾಡ್ಕೊಡಿ ಅಂತ. ಸೊ ಅದನ್ನ ಮಾಡ್ಕೊಟ್ಟಿದೀವಿ. ಇವಾಗ ಅವರು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಯೂಸ್ಫುಲ್ ಇತ್ತು, ಯಾಕಂದ್ರೆ ಬಿಸಿಲು ಮಳೆ ಬಂದ್ರೆ ಇಲ್ಲಿ ಮೇಲ್ಗಡೆ ಹಾಸ್ಪಿಟಲ್ ಇರೋದ್ರಿಂದ ಜನಗಳಿಗೆ ತೊಂದರೆ ಆಗ್ತಾ ಇತ್ತು ಅಂದ್ಬಿಟ್ಟು ಇದನ್ನೊಂದು ಆ, ನಾವು
ಸೊ ಕನ್ನಡ ರಾಜ್ಯೋತ್ಸವಕ್ಕೆ ನಿಮ್ಗೆ ಆಹ್ವಾನಿಸಿದ್ದಾರೆ.
ಮಾಡ್ಕೊಡ್ತೀವಿ. ಆಹ್ವಾನಿಸಿದ್ದಾರೆ ಅಂದ್ರೆ ಇಲ್ಲಿ ಒಂದ್ ಕಡೆಯಿಂದ ಬಂದು ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ, ಎಲ್ಲಾ ಕಡೆಯಿಂದ ದಾವಣಗೆರೆ ಸರೌಂಡಿಂಗ್ ಎಲ್ಲಾನು ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ.
ಸೊ ಈ ಸ್ಟ್ಯಾಂಡ್ ಅಲ್ಲಿ ಸಪರೇಟ್ ಅಂತ ಒಂದಷ್ಟು ನೊಂದವರು ಬಂದಿರ್ತಾರೆ, ಹಾಸ್ಪಿಟ್ಲಿಗೆ ಬರೋರೆಲ್ಲ ಸ್ವಲ್ಪ ನೊಂದವರು ಇರ್ತಾರೆ. ಸೊ ಅವ್ರಿಗೆ ಆಟೋದವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ?
ಒಳ್ಳೆ ರೀತಿಯಿಂದ ಎಷ್ಟು ನಾವು ಹೈಜೀನ್ ಆಗಿ ಕ್ಲೀನ್ ಆಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟು ನೀಟಾಗಿರುತ್ತೆ. ಆಟೋ ಸ್ಟ್ಯಾಂಡ್ ಅವರಾಗ್ಲಿ, ಹಾಸ್ಪಿಟಲ್ ಅವರಾಗ್ಲಿ, ಯಾರೇ ಆಗ್ಲಿ, ಕುತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಎಲ್ಲದಕ್ಕೂ ಇಲ್ಲಿ ತೊಂದ್ರೆ ಇಲ್ಲ ಅವ್ರಿಗೆಲ್ಲ. ಅವ್ರಿಗೆಲ್ಲ ಏನು ಯಾಕಂದ್ರೆ ಪಕ್ಕದಲ್ಲಿ ಹೋಟೆಲ್ಸ್ ಎಲ್ಲ ಇರೋದ್ರಿಂದ ಎಲ್ಲಿ ಬೇಕಲ್ಲಿ ಬೇಸಾಗದೆ ನಾವು ಕಸ ಹಾಕದೆ ನೀಟಾಗಿ ಒಂದು ಡಸ್ಟ್ಬಿನ್ ಇಟ್ಟರೆ ಇನ್ನೂ ಒಳ್ಳೇದಂತ ಹೇಳ್ತೀನಿ. ಯಾಕಂದ್ರೆ ಟೀ ಕುಡ್ಬಿಟ್ಟು ಅಲ್ಲೇ ಬಿಸಾಕ್ತಾರೆ, ಇನ್ನೊಂದೇನೋ ತಿನ್ಬಿಟ್ಟು ಉಗುಳ್ತಾ ಇರ್ತಾರೆ. ಅದನ್ನ ಮಾಡದೆ ಹೈಜೀನ್ ಮೇಂಟೈನ್ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ಟ್ಯಾಂಡ್ ಅವ್ರಿಗೂ ಮತ್ತೆ ಹಾಸ್ಪಿಟಲ್ ಇರೋರು.
ಬಾಪೂಜಿ ಆಟೋ ನಿಲ್ದಾಣ ಈ ಎಲ್ಲ ಚಾಲಕರು ಕಳೆದ ಎಷ್ಟು ವರ್ಷದಿಂದ ಮಾಡ್ತಿದ್ರು?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದಿಂದನೂ ಕೂಡ ಈ ಸಂಘವನ್ನ ಒಟ್ಟಾಗಿ ಇಟ್ಕೊಂಡು ರಾಜ್ಯೋತ್ಸವನ ಪ್ರತಿ ವರ್ಷ ಆಚರಣೆ ಮಾಡ್ಕೋತಾ ಬರ್ತಾ ಇದ್ದಾರೆ. ಈ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ ವಿಶೇಷವಾಗಿ ಯಾಕೆ ಅಂತ ಅಂದ್ರೆ, ಅವರಿಗೆ ಆಟೋ ನಿಲ್ದಾಣಕ್ಕೆ ನೆರಳಿನ ವ್ಯವಸ್ಥೆಯನ್ನ ಮಹಾನಗರ ಪಾಲಿಕೆ ವತಿಯಿಂದ ಆಗಿದೆ. ಸೊ ಇದನ್ನ ಅವರು ನೆನಪಲ್ಲಿ ಇಟ್ಕೊಂಡು ಯಾರು ಈ ಆಟೋ ನಿಲ್ದಾಣಕ್ಕೆ ಸಹಕಾರಿಯಾಗಿದ್ರು ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುವ ಮೂಲಕ ರಾಜ್ಯೋತ್ಸವವನ್ನ ಆಚರಣೆ ಮಾಡಿದರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಬಹುಶಃ ಈ ನಿಲ್ದಾಣಕ್ಕೆ ವಿಶೇಷವಾಗಿ ಅವರಲ್ಲಿ ಇದ್ದಂತ ಆಸಕ್ತಿ ಮತ್ತು ಅವರ ಶ್ರಮ ಕಾರಣಕ್ಕೆ ಈ ಆಟೋ ನಿಲ್ದಾಣ ಅತ್ಯಂತ ಗುಣಮಟ್ಟದಿಂದ ಮತ್ತು ಚೆನ್ನಾಗಿ ಮೂಡ್ ಬಂದಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಒಟ್ಟು ಸಂಘ ಕೂಡ ಕಳೆದ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಬರುವಂತ ಪೋಷಕರು ಮತ್ತು ಮಕ್ಕಳಿಗೆ ಒಂದು ಸೇವೆಯನ್ನ ನೀಡ್ತಾ ಇದ್ದಾರೆ. ಶ್ರಮದಿಂದ ಅವರು ಕೆಲಸವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ಮತ್ತು ಯಶಸ್ಸು ಸಿಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಜಿ ಓ
ಬಾಪೂಜಿ ಒಪಿಡಿ ಆಟೋ ನಿಲ್ದಾಣ ಆಟೋ ಚಾಲಕ ಮತ್ತು ಮಾಲೀಕರಿಗೆ ಫಸ್ಟ್ ಆಫ್ ಆಲ್ ಆಗಿ ವಂದನೆಗಳು ಹೇಳ್ತೀನಿ. ನಾವು ನಾವು ಈ ಸ್ಟ್ಯಾಂಡ್ ಉದ್ಘಾಟನೆ ಉದ್ಘಾಟನೆ ಮತ್ತು ಕನ್ನಡ ರಾಜ್ಯೋತ್ಸವ ಎರಡು ಮಾಡೋಕ್ಕೆ ಯಾ ಏನಕ್ಕೆ ಕಾರಣ ಅಂದರೆ, ನಾವು ಮೇಡಮ್ ಅವರಾಗಲಿ ಅಥವಾ ಪ್ರಸನ್ನಣ್ಣರಾಗಲಿ ಗಣೇಶಣ್ಣರಾಗಲಿ, ನಾವು ಈ ಭಾಳ ವರ್ಷದಿಂದಲೂ ಇದನ್ನ ಸ್ಟ್ಯಾಂಡ್ ಮಾಡ್ಕೊಡಿ ಅಂತೇಳಿ ನಮ್ಮ ಪ್ರಸನ್ನ ಸರ್ಗೆ ಹೇಳಿದ್ವಿ. ಅವ್ರು ಒಂದೊಂದಾಗಿ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ಕೊಂತ ಬಂದರು. ಲಾಸ್ಟ್ ಆಗಿ ಇದನ್ನ ಮಾಡಿ ಕೊಟ್ಟಿದ್ದಾರೆ. ಅದು ಹೆಂಗಾಯ್ತಂದ್ರೆ, ಈ ಐದು ಸ್ಟ್ಯಾಂಡಿಗೆ ಆಗಿದ್ದನ್ನ ಕ್ಯಾನ್ಸಲ್ ಕ್ಯಾನ್ಸಲ್ ಆಗಿದ್ದನ್ನ ಇವರು ಮೇಡಮ್ ಅವರಿಗೆ, ಮೇಡಮ್ ಅವ್ರು ಹೇಳಿ, ಕಮಿಷನರ್ ಮೇಡಮ್ ಅವರಿಗೆ ಮೇಡಮ್ ಮೇಡಮ್ ಅವರಿಗೆ ಅವರು ಮನವರಿಕೆ ಮಾಡಿ ಹೇಳಿದ ತಕ್ಷಣ ಮೇಡಮ್ ಅವರು ಒಂದೇ ಮಾತಿಗೆ ಒಪ್ಪಿಗೆ ಕೊಟ್ಟು ಈ ಬಾಪೂಜಿ ಓಪಿಡಿ ಆಟೋ ನಿಲ್ದಾಣವನ್ನು ಇಷ್ಟು ಸುಂದರವಾಗಿ ಕಟ್ಟಿಸಿಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಆಗಿ ನಾವು ಅವರಿಗೆ ವಂದನೆಗಳನ್ನ ಆಟೋ ಚಾಲಕರ ಪರವಾಗಿ ತಿಳಿಸ್ತಾ ಇದ್ದೇವೆ. ಎರಡನೇದಾಗಿ ನಮ್ಮ ಪ- ಪ್ರಸನ್ನಣ್ಣರಿಗೂ ಕೂಡ ಇದೇ ತರ ಮೇಡಮ್ ಅವರಾಗ್ಲಿ ನಮ್ಮ ಪ್ರಸನ್ನರಾಗ್ಲಿ ನಮ್ಮ ಸ್ಟ್ಯಾಂಡಿಗೆ ಸಹಕಾರ ಇರಬೇಕು ಅಂತಾನು ನಮ್ಮ ಆಟೋ ಚಾಲಕರು ಮತ್ತೆ ಎಲ್ಲ ಮಾಲೀಕರ ಕಡೆಯಿಂದ ನಾವು ಈ ತ- ಈ ತರ ಕೇಳ ಕೇಳ್ತಾ ಇದ್ದೇವೆ. ಜೈ ಕನ್ನಡ, ಜೈ ಕರ್ನಾಟಕ. ನಮ್ಮ ಹೆಸರು ಉಪಾಧ್ಯಕ್ಷರಾಗಿ ರಾಜ್ಕುಮಾರ್ ಅಂತ.
O P D auto stand ಅಂದ್ರೆ ಒಂದಷ್ಟು ಆ, ಸಮಾಜ ಸೇವೆ. ಅಂದ್ರೆ I means ಏನಂದ್ರೆ, ಇಲ್ಲಿ ಹಾಸ್ಪಿಟ್ಲ್ ಇರ್ತಕ್ಕಂಥ ಏರಿಯಾದಲ್ಲಿ ಸಾಕಷ್ಟು ಆ, ಏನು ನೊಂದವರು ಬರ್ತಾರೆ. ಸೊ ಅವ್ರಿಗೆ ಒಂದಷ್ಟು ರೀಸನಬಲ್ ರೇಟಲ್ಲಿ ಇವರು ಆಟೋದವರು ಒಂದಷ್ಟು ಸೇವೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಹಾಸ್ಪಿಟ್ಲಿಗೆ ಬರ್ತಕ್ಕಂಥವ್ರು, ಮಕ್ಳಿಗೆ ಹುಷಾರಿಲ್ಲದೆ ಬಂದಂತ ಏನು ಪೇಷಂಟ್ಗಳಿಗೆ ಇವರು ಆಟೋ ಸರ್ವಿಸ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಆಟೋ ಸ್ಟ್ಯಾಂಡ್ ಅವರಿಗೆ ನಾವೊಂದು ಅಭಿನಂದನೆಯನ್ನ ಸಲ್ಲಿಸ್ತಾ, ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂದ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ D V G one news Davanagere.